ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ ಸೇಂಟ್ ಪಾಲ್ಸ್ ಮಹಿಳಾ ಶಿಕ್ಷಣ ಸಂಸ್ಥೆಯ ಬೆಂಬಲ. ಇಂದು ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಸೆಂಟ್ ಪಾಲ್ಸ್ನಲ್ಲಿ ನಿರ್ಮಲ ತುಂಗಭದ್ರಾ ಅಭಿಯಾನದ ಜಾಗೃತಿ ಸಭೆ ಯಶಸ್ವಿಯಾಗಿ ಜರುಗಿತು. ಅಧ್ಯಕ್ಷತೆಯನ್ನ ಶ್ರೀಯುತ ಸರ್ವೇಶ್ ವಸ್ತ್ರ ಸರ್ ವಹಿಸಿದ್ದರು. ನಿರ್ಮಲಾ ತುಂಗಭದ್ರಾ ಅಭಿಯಾನದ ಮೂರನೇ ಹಂತದ ಪಾದಯಾತ್ರೆ ಬಗ್ಗೆ ಮಾಹಿತಿಯನ್ನ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದ ಸಂಚಾಲಕರಾದ ಶ್ರೀಯುತ ಮಾಧವನ್ ಹಾಗೂ ಪ್ರಮುಖರಾದ ಬಾಲಕೃಷ್ಣ ನಾಯ್ಡು ಹಾಗೂ ಲೋಕೇಶ್ವರಪ್ಪ ಶಿವಮೊಗ್ಗ ಇವರು ನೀಡಿದರು. ಈ ಸಭೆಯಲ್ಲಿ ಸಂಚಾಲಕರಾದ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ಹಾಗೂ ವಿಷ್ಣುತೀರ್ಥ ಜೋಶಿ ಚಿತ್ರರಂಗದ ನಟರು ಪಾದಯಾತ್ರೆಯಲ್ಲಿ ಭಾಗವಹಿಸಲು ಕರೆ ನೀಡಿದರು ಹಾಗೂ ಮಂಜುನಾಥ್ ಹಿರೇಮಠ್ ಪ್ರಾಚಾರ್ಯರು ಡಿ ಫಾರ್ಮಸಿ ಉಪಸ್ಥಿತಿಯಲ್ಲಿದ್ದರು. ಈ ಕಾರ್ಯಕ್ರಮದಲ್ಲಿ ತುಂಗಭದ್ರಾ ಅಭಿಯಾನದ ಪಾದಯಾತ್ರೆಯ ಕರಪತ್ರ, ಭಿತ್ತಿಪತ್ರ ಹಾಗೂ ಬಟ್ಟೆಯ ಬ್ಯಾನರ್ಗಳನ್ನು ಬಿಡುಗಡೆಗೊಳಿಸಿದರು. ಈ ಕಾರ್ಯಕ್ರಮಕ್ಕೆ ಸೇಂಟ್ ಪಾಲ್ಸ್ ಶಿಕ್ಷಣ ಸಂಸ್ಥೆ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲ ಸೂಚಿಸುವುದಾಗಿ ಶ್ರೀಯುತ ಸರ್ವೇಶ್ ವಸ್ತ್ರ ಸರ್ ಅವರ ಅಧ್ಯಕ್ಷತೆಯ ನುಡಿ ನುಡಿದರು. ಈ ಕಾರ್ಯಕ್ರಮದಲ್ಲಿ ಸೇಂಟ್ ಪಾಲ್ಸ್ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಮತ್ತು ಎಲ್ಲಾ ಶಿಕ್ಷಕ ವೃಂದದವರು ಭಾಗವಹಿಸಿದ್ದರು.
ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ ಅಂತ ನೀವು ಜಯವಾಗಲಿ. ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ, ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ ರಕ್ಷಿಸಿ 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 ರಕ್ಷಿಸಿ. ತುಂಗಭದ್ರಾ ರಕ್ಷಣೆ ಯಾರ ಹೊಣೆ? ತುಂಗಭದ್ರಾ ರಕ್ಷಣೆ ಯಾರ ಹೊಣೆ? ಗಂಗಾ ಸ್ನಾನ, ಗಂಗಾ ಸ್ನಾನ, ರಕ್ಷಿಸಿ ರಕ್ಷಿಸಿ. ನಿರ್ಮಲ ತುಂಗಭದ್ರಾ ಅಭಿಯಾನ ರಕ್ಷಿಸಿ ರಕ್ಷಿಸಿ. ತುಂಗಭದ್ರಾ ರಕ್ಷಣೆ ಯಾರ ಹೊಣೆ? ತುಂಗಭದ್ರಾ ರಕ್ಷಣೆ ಯಾರ ಹೊಣೆ? ರಕ್ಷಿಸಿ ರಕ್ಷಿಸಿ. ಗಂಗಾ ಸ್ನಾನ. ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ, ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ ರಕ್ಷಿಸಿ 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 ರಕ್ಷಿಸಿ. ಕೈಗಾರಿಕೆಗೂ ನೀರು ಬೇಕು. ಬಹಳಷ್ಟು ಕೈಗಾರಿಕೆಗಳು ನದಿ ತೀರದಲ್ಲೇ ಇರ್ತವೆ. ಯಾಕಂದ್ರೆ ನೀರಿನ ಮೂಲ ಜಾಸ್ತಿ ಬೇಕಾಗುತ್ತೆ ಅವರಿಗೆ. ಆ ನೀರನ್ನೆಲ್ಲ ಕೈಗಾರಿಕೆಯಲ್ಲಿ ಬಳಸ್ತಾರೆ. ಬಳಸಿದಂತಹ ನೀರಿನಲ್ಲಿ.